Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಲೈಕ್ ಕೊಡಿ. ಪ್ರತಿದಿನ ವಿಶೇಷ ಚೇತನ ವಾರ್ತೆಯನ್ನು ತಪ್ಪದೇ ವೀಕ್ಷಿಸಿ. ವಿಶ್ವವಾಣಿ ಪತ್ರಿಕೆ ಮೇ 30, 2024ರಂದು, ಅಂದರೆ ಇಂದಿನ ದಿನ, ಒಂದು ವಿಶೇಷವಾಗಿರ್ತಕ್ಕಂಥ ವಿಕಲಚೇತನರ ಕಷ್ಟ ನಷ್ಟಗಳ ಬಗ್ಗೆ ವಿಸ್ತೃತ ವರದಿಯನ್ನು ಪ್ರಸಾರ ಮಾಡಿದೆ. ಈ ವರದಿಯ ಕುರಿತು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ರಾಜ್ಯದಲ್ಲಿ ಸುಮಾರು 1.86 ಲಕ್ಷಕ್ಕೂ ಅಧಿಕ ವಿಕಲಚೇತನರಿದ್ದು, ಇವರಿಗೆ ಸೂಕ್ತ ಗೌರವ ಮತ್ತು ಸಾಮಾಜಿಕ ಬದುಕಿಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ತುರ್ತಾಗಿ ಒದಗಿಸುವ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಯಾವುದೋ ಕಾಲದಲ್ಲಿ ಅಂದಾಜು ಮಾಡಿದ ಅಲ್ಪ ಮೊತ್ತವನ್ನೇ ದಶಕಗಳು ಕಳೆದರೂ ಹೆಚ್ಚಿಸದೇ ಇರುವುದು ಕೂಡ ಪ್ರಸ್ತುತ ದುಬಾರಿ ಕಾಲಘಟ್ಟದಲ್ಲಿ ಅವರ ಬದುಕಿಗೆ ಆಳುವ ಸರ್ಕಾರಗಳು ಮಾಡುತ್ತಿರುವ ಬಹಿರಂಗ ಅಪಹಾಸ್ಯಗಳೇ ಆಗಿವೆ. ಭೂಮಿ ಮೇಲೆ ವಾಸಿಸುತ್ತಿರುವ ಸಕಲ ಜೀವಿಗಳಲ್ಲಿ ಮನುಷ್ಯ ಜೀವಿಯ ಶಾರೀರಿಕ ರಚನೆ ಇತರೆ ಜೀವಿಗಳಿಗಿಂತ ವಿಭಿನ್ನವಾಗಿರುವುದರಿಂದ ವಿಶೇಷವಾಗಿ ಪರಿಗಣಿಸಲ್ಪಡುತ್ತಾನೆ. ಇದಕ್ಕೆ ಹಲವು ಕಾರಣಗಳಲ್ಲಿ ಮಾನವ ಶರೀರ ರಚನೆಯೂ ಒಂದು ಕಾರಣವೆಂದು ಶಾಸ್ತ್ರತಜ್ಞರು ಅಭಿಪ್ರಾಯಪಡುತ್ತಾರೆ. ಉಳಿದ ಜೀವಿಗಳಿಗಿಂತ ಮಾನವ ದೇಹದ ಬೆನ್ನುಮೂಳೆ ಮಾತ್ರ ಲಂಬವಾಗಿ ನೇರವಾಗಿ ರಚನೆಗೊಂಡಿದೆ. ಇಂತಹ ಒಂದು ಸೊಬಗಿನ ದೇಹ ರಚನೆ ಹೊಂದಿರುವ ಮನುಷ್ಯ ಜೀವಿಯು ತನ್ನದೇ ಅಗತ್ಯತೆಗಳನ್ನು, ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುತ್ತಾ ಮುನ್ನಡೆಯುತ್ತಿದ್ದಾನೆ. ಇಂದಿನ ಆಧುನಿಕ ಯುಗದಲ್ಲಿ ಎಷ್ಟೇ ಪರಿಪೂರ್ಣ ದೇಹ, ಅಂಗರಚನೆ, ದೃಢಕಾಯ ಹೊಂದಿದ್ದರೂ ಮತ್ತಷ್ಟು ಸುಂದರಗೊಳ್ಳಲು ದೈಹಿಕ ದಾರ್ಢ್ಯಕ್ಕಾಗಿ ಕಾಸ್ಮೆಟಿಕ್ ಸರ್ಜರಿಯಂತಹ ಉಪಾಯಗಳನ್ನು ಕಂಡುಕೊಂಡಿದ್ದರೂ ಇನ್ನೂ ಅದೇನೋ ಒಂಥರ ಅಸಮಾಧಾನ. ಇಷ್ಟೆಲ್ಲ ಪೀಠಿಗೆ ಯಾಕೆ ಪ್ರಸ್ತಾಪಿಸಬೇಕಾಯಿತೆಂದರೆ, ಮನುಷ್ಯನಾಗಿ ಹುಟ್ಟಿದ ಮೇಲೆ ದೇಹದ ಹೊರಗಿನ ಅಥವಾ ಆಂತರಿಕ ಅಂಗಗಳು ಸರಿಯಾಗಿದ್ದರೂ ಆದಾಗ್ಯೂ ಬಿದ್ದು ಒದ್ದಾಡುತ್ತಿರುವವರ ನಡುವೆ ಹುಟ್ಟುತ್ತಲೇ ಅಂಗಾಂಗ ನ್ಯೂನತೆ ಹೊಂದಿದ, ಇನ್ಯಾವುದೋ ಕಾಯಿಲೆ ಕಾರಣಕ್ಕೆ ಅಥವಾ ಅಪಘಾತಗಳಲ್ಲಿ ಅಂಗಾಂಗ ಕಳೆದುಕೊಂಡ ನಮ್ಮ ವಿಕಲಚೇತನರ ಬದುಕಿನ ಪಾಡೇನು, ಅವರ ಮಾನಸಿಕ ಸ್ಥಿತಿಗತಿಗಳೇನು ಮತ್ತು ನಮ್ಮ ಸುತ್ತಮುತ್ತಲಿನ ಸಮಾಜ ಕೆಲ ಜನರನ್ನು ಹೀಯಾಳಿಸುವ ಮಾತುಗಳನ್ನು ಕೇಳಿಕೊಂಡು ನಗು ನಗುತ್ತಾ ಬಾಳುವಂಥ ಅವರ ಪರಿಸ್ಥಿತಿಗಳನ್ನು ನಾವೆಲ್ಲರೂ ಎಂದಾದರೂ ಗಮನಿಸಿದ್ದೇವೆ ಎಂಬುದನ್ನು ನಾವು ಕೇಳಿಕೊಳ್ಳಬೇಕಾದ ಅಗತ್ಯವಿದೆ. ಸಾಮಾನ್ಯವಾಗಿ ಅಂಗವಿಕಲರು ಎಂದು ಬಳಕೆಯಾಗುತ್ತಿದ್ದ ಪದಕ್ಕೆ ಬದಲಾಗಿ ವಿಕಲಚೇತನರು, ವಿಶೇಷಚೇತನರು ಎಂಬಿತ್ಯಾದಿ ಅನ್ವರ್ಥ ಪದಗಳನ್ನು ಈಚೆಗೆ ಪರ್ಯಾಯವಾಗಿ ಬಳಸಲಾಗ್ತಾ ಇದೆ. ವಿಕಲಚೇತನರ ಜನಗಣತಿಯನ್ನು 1941ರಿಂದ ನಿಲ್ಲಿಸಲಾಗಿತ್ತು. ಆದರೆ ಅಂತಾರಾಷ್ಟ್ರೀಯ ಅಂಗವಿಕಲರ ವರ್ಷವಾಗಿ ಆಚರಿಸಿದ 1981ರಿಂದ ಇದನ್ನು ಪುನರಾರಂಭಿಸಲಾಯಿತು. ಗ್ರಾಮಾಂತರ ಪ್ರದೇಶಗಳಲ್ಲಿ ವಿಕಲಚೇತನರ ಪ್ರಮಾಣ ನಗರ ಪ್ರದೇಶಗಳಿಗಿಂತ ಹೆಚ್ಚಾಗಿದ್ದು, ಸಾರ್ವಜನಿಕ ಆರೋಗ್ಯ ಸೇವೆ, ನೈರ್ಮಲ್ಯ ವ್ಯವಸ್ಥೆ, ವೈಯಕ್ತಿಕ ಸ್ವಚ್ಛತೆಗಳ ಕೊರತೆ ಹಾಗೂ ಪೌಷ್ಟಿಕ ಆಹಾರದ ಅಲಭ್ಯತೆಯ ಈ ವ್ಯತ್ಯಾಸಕ್ಕೆ ಕಾರಣವಾಗಿವೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜೊತೆಗೆ ಅನೇಕ ಸ್ವಯಂ ಸೇವಾ ಸಂಸ್ಥೆಗಳು ವಿಕಲಚೇತನರ ಪುನರ್ವಸತಿಗಾಗಿ ಹಲವಾರು ಕಲ್ಯಾಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದು ನಾವು ಗಮನಿಸಬಹುದಾಗಿದೆ. 2001ರ ಜನಗಣತಿಯಂತೆ ರಾಜ್ಯದಲ್ಲಿದ್ದ ಒಟ್ಟು ವಿಕಲಚೇತನರ ಸಂಖ್ಯೆ 9,40,643 ಆಗಿದ್ದು, ಇದರಲ್ಲಿ 4,40,475 ಕುರುಡರು ಹಾಗೂ 92,631 ಕಾಲುಹೀನರು ಇತ್ಯಾದಿ ಇದ್ದಾರೆ. ಪ್ರಸ್ತುತ 2011ರ ಜನಗಣತಿಯ ಪ್ರಕಾರ 72,65,021 ಪುರುಷರು, 59,648 ಮಹಿಳೆಯರು ಸೇರಿದಂತೆ ಕರ್ನಾಟಕದಲ್ಲಿ ಒಟ್ಟು 13,74,705 ಜನ ವಿಕಲಚೇತನರೆಂದು ದಾಖಲಿಸಲಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ವಿಕಲಚೇತನರ ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಯ ಅವಕಾಶಗಳಿಂದ ವಂಚಿತರಾಗಿದ್ದಾರೆ. ಅಭಿವೃದ್ಧಿಶೀಲ ಜಗತ್ತಿನಲ್ಲಿ ಸುಮಾರು 400 ಮಿಲಿಯನ್ ವಿಕಲಚೇತನರು ವಾಸಿಸುತ್ತಿದ್ದಾರೆ. ಇದರಲ್ಲಿ 70% ಅಂಗವಿಕಲರು ನಿರುದ್ಯೋಗಿಗಳಾಗಿದ್ದಾರೆ. 2011ರ ಜನಗಣತಿಯ ಪ್ರಕಾರ ಭಾರತದ ಒಟ್ಟು ಜನಸಂಖ್ಯೆಯು 1.23 ಬಿಲಿಯನ್ ಆಗಿದೆ. ಇದರಲ್ಲಿ ಸುಮಾರು 2.1% ಅಂದರೆ 21 ಮಿಲಿಯನ್ ಜನರು ಒಂದು ಅಥವಾ ಇನ್ನೊಂದು ರೀತಿಯ ಅಂಗವೈಕಲ್ಯದಿಂದ ಬಳಲುತ್ತಿದ್ದಾರೆ. ಪ್ರಾದೇಶಿಕ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಳ್ಳಲು ಅಧ್ಯಯನಕ್ಕಾಗಿ ರಾಜ್ಯವಾರು ವಿಶ್ಲೇಷಣೆಯನ್ನು ಮಾಡಿದಾಗ ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳ ಮತ್ತು ಮಧ್ಯಪ್ರದೇಶ ರಾಜ್ಯಗಳಲ್ಲಿ ಅತಿ ಹೆಚ್ಚು ಅಂಗವಿಕಲರ ಜನಸಂಖ್ಯೆ ವರದಿಯಾಗಿದೆ. ಅಂಗವಿಕಲರು ಪ್ರಸ್ತುತ ಜಗತ್ತಿನಲ್ಲಿ ವಂಚಿತ ಮನುಷ್ಯರು ಮಾತ್ರವಲ್ಲ, ಅವರು ಅತ್ಯಂತ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರದು. ವಿಶ್ವ ಆರೋಗ್ಯ ಸಂಸ್ಥೆ ಬಹಿರಂಗಪಡಿಸಿದಂತೆ ಪ್ರಸ್ತುತ ಸುಮಾರು 400 ಮಿಲಿಯನ್ ಅಂಗವಿಕಲರು ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ವಾಸಿಸುತ್ತಿದ್ದರೆ, ಅವರ ಹೆಚ್ಚಿನವರು ಬಡವರು. ಬಡತನವು ಮತ್ತು ಅಂಗವೈಕಲ್ಯಕ್ಕೆ ಪ್ರಮುಖ ಕಾರಣವಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ವಿಶ್ವಾದ್ಯಂತ 1.5 ಮಿಲಿಯನ್ ಅಂಧ ಮಕ್ಕಳಿದ್ದರೆ, ಭಾರತದ ಒಟ್ಟು ಜನಸಂಖ್ಯೆಯ 2.1% ಅಂದರೆ 21 ಮಿಲಿಯನ್ ಜನರು ಯಾವುದೋ ಒಂದು ರೀತಿಯ ಅಂಗವೈಕಲ್ಯದಿಂದ ಬಳಲುತ್ತಿದ್ದಾರೆ. ಒಟ್ಟು ಅಂಗವಿಕಲ ಜನಸಂಖ್ಯೆಯಲ್ಲಿ ಅಂಗವಿಕಲರ ಪ್ರಮಾಣವು ನಗರಕ್ಕಿಂತ ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಾಗಿದೆ. ಇಡೀ ದೇಶದಲ್ಲಿ 1 ಕೋಟಿ ಜನಸಂಖ್ಯೆ ಅಂಗವೈಕಲ್ಯ ದರ ಮುಟ್ಟಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಭಾರತದಲ್ಲಿ ಮುಖ್ಯವಾಗಿ 5 ವಿಧದ ಅಂಗವೈಕಲ್ಯಗಳನ್ನು ಕಂಡುಹಿಡಿಯಲಾಗಿದೆ. ಕಣ್ಣು, ಕೈಕಾಲುಗಳು, ಮಾನಸಿಕ ಮತ್ತು ವಾಕ್ ಶ್ರವಣದೋಷ ಸಮಸ್ಯೆ. ಜನಗಣತಿಯಿಂದ ಮಾಹಿತಿ ಸಂಗ್ರಹಿಸಿದ 5 ವಿಧದ ಅಂಗವೈಕಲ್ಯಗಳ ಪೈಕಿ 48.5% ಘಟನೆಗಳಲ್ಲಿ ದೈಹಿಕ ಅಂಗವೈಕಲ್ಯವು ಮುಖ್ಯವಾಗಿ ಕಂಡುಬರುತ್ತಿದೆ. ವಿಶ್ವ ಬ್ಯಾಂಕ್ 2002ರ ಪ್ರಕಾರ ಸರಾಸರಿ ಅಂಗವಿಕಲ ವ್ಯಕ್ತಿಗಳ ವಿಕಲಾಂಗ ವ್ಯಕ್ತಿಗಳಿಗಿಂತ ಕಡಿಮೆ ಶಿಕ್ಷಣ, ಕೆಟ್ಟ ಆರೋಗ್ಯ ಫಲಿತಾಂಶಗಳು, ಕಡಿಮೆ ಉದ್ಯೋಗ ಮತ್ತು ಹೆಚ್ಚಿನ ಬಡತನದ ದರಗಳಂತಹ ವಿಕಲಾಂಗ ವ್ಯಕ್ತಿಗಳಿಗಿಂತ ಕೆಟ್ಟ ಸಾಮಾಜಿಕ ಆರ್ಥಿಕ ಫಲಿತಾಂಶವನ್ನು ಅನುಭವಿಸುತ್ತಿದ್ದಾರೆ. ಇದಲ್ಲದೆ ಕಡಿಮೆಯಾದ ಫಲಿತಾಂಶಗಳು ಅಸಂಖ್ಯಾತ ಸಾಂಸ್ಥಿಕ ಮತ್ತು ಅಡೆತಡೆಗಳು ಮತ್ತು ಇತರೆ ಅಂಶಗಳ ಕಾರಣವೆಂದು ಸಂಶೋಧಕರು ಪ್ರದರ್ಶಿಸಿದ್ದಾರೆ. ಇದಲ್ಲದೆ ಬಡವರ ಜನಸಂಖ್ಯೆಯಲ್ಲಿ ವಿಕಲಾಂಗತೆಗಳು ಹರಡುವಿಕೆ ಜಾಸ್ತಿಯಾಗಬಲ್ಲದು ಎಂದು ಊಹಿಸಲಾಗಿದೆ. ಅದರ ಮೂಲಕ ಬಡತನದಲ್ಲಿ ವಾಸಿಸುವ ಅಂಗವೈಕಲ್ಯವನ್ನು ಪಡೆಯುವ ಸಾಧ್ಯತೆ ಹೆಚ್ಚು ಮತ್ತು ಅಂಗವೈಕಲ್ಯ ಹೊಂದಿರುವ ಬಡವರು ಬಡವರಾಗುವ ಸಾಧ್ಯತೆ ಹೆಚ್ಚಾಗಿದೆ. ಆದಾಗ್ಯೂ ಅಂಗವೈಕಲ್ಯತೆಗೆ ಕಾರಣವಾಗುವ ಹಲವಾರು ಅಂಶಗಳಿವೆ. ಬಡತನವು ಆರೋಗ್ಯ ರಕ್ಷಣೆ, ಪೋಷಣೆ, ನೈರ್ಮಲ್ಯ, ಸುರಕ್ಷಿತ ಕೆಲಸದ ಪರಿಸ್ಥಿತಿಗಳು, ಸಾಮಾನ್ಯ ಕೊರತೆಯಿಂದಾಗಿ ಅಂಗವೈಕಲ್ಯತೆ ಹೊಂದುವ ಸಾಧ್ಯತೆ ಇದೆ. ಹಾಗೆಯೇ ತಾರತಮ್ಯ ಅಂಗವೈಕಲ್ಯಕ್ಕೆ ಕಾರಣವಾಗುವ ಮತ್ತೊಂದು ಪ್ರಮುಖ ಅಂಶವಾಗಿದೆ. ಅಲ್ಲದೆ ವಿಕಲಾಂಗತೆಗೆ ವಾಸಿಸುವ ವ್ಯಕ್ತಿಗಳು ತಮ್ಮ ಸ್ಥಿತಿಗೆ ಸಂಬಂಧಿಸಿದ ಹೆಚ್ಚಿನ ವೈದ್ಯಕೀಯ ವೆಚ್ಚಗಳಿಂದ ಬಡತನಕ್ಕೆ ಒಳಗಾಗಿದ್ದಾರೆ. ಆದ್ದರಿಂದ ಮೂಲಭೂತ ಆರೋಗ್ಯ ರಕ್ಷಣೆಯ ಕೊರತೆ ಭಾರತದಲ್ಲಿ ಅಂಗವೈಕಲ್ಯಕ್ಕೆ ಒಂದು ಕಾರಣವೆಂದು ಕಂಡುಬಂದಿದೆ. ಅಂತೆಯೇ ಅಂಗವೈಕಲ್ಯ ಹೊಂದಿರುವವರಲ್ಲಿ ಬಡತನದ ಸಾಂದರ್ಭಿಕಗಳಲ್ಲಿ ಸಾಂಸ್ಥಿಕ ಅಡೆತಡೆಗಳು ಗಣನೀಯ ಪಾತ್ರವನ್ನು ವಹಿಸುತ್ತವೆ. ಶಿಕ್ಷಣ ಮತ್ತು ಉದ್ಯೋಗ ಪ್ರದೇಶದ ಕೊರತೆಯು ಅಂಗವೈಕಲ್ಯದ ಪರಿಣಾಮಗಳನ್ನು ಉಲ್ಬಣಗೊಳಿಸುತ್ತಿದೆ. ಪ್ರಸ್ತುತ ಭಾರತದಲ್ಲಿ ಅಂಗವೈಕಲ್ಯವು ಮಹಿಳೆಯರಿಗಿಂತ ಪುರುಷರಲ್ಲಿ ಹೆಚ್ಚು ಎಂದು ದಾಖಲಾತಿಗಳು ಹೇಳ್ತಾ ಇವೆ. ಆದಾಗ್ಯೂ ಸಂಪೂರ್ಣ ಸಂಖ್ಯೆಯಲ್ಲಿ ಪುರುಷರಲ್ಲಿ ಹೆಚ್ಚಿನ ಅಂಗವೈಕಲ್ಯವಿದೆ ಮತ್ತು ಕಾಲಾಂತರದಲ್ಲಿ ಪುರುಷರಲ್ಲಿ ಅಂಗವೈಕಲ್ಯದ ಕುಸಿತವು ಮಹಿಳೆಯರಿಗಿಂತ ಕಡಿಮೆಯಾಗಿದೆ. ಅಂಗವಿಕಲತೆಯ ಜನಸಂಖ್ಯೆ ಹೆಚ್ಚಿನ ಪ್ರಮಾಣವು ಉತ್ತರ ಪ್ರದೇಶದಲ್ಲಿ 15.5%, ಮಹಾರಾಷ್ಟ್ರದಲ್ಲಿ 11.5%, ಆಂಧ್ರದಲ್ಲಿ ವರದಿಯಾಗಿದೆ. ಆಂಧ್ರ ಪ್ರದೇಶದಲ್ಲಿ 8.45%, ಬಿಹಾರದಲ್ಲಿ 8.96%, ಪಶ್ಚಿಮ ಬಂಗಾಳದಲ್ಲಿ 7.25, ರಾಜಸ್ಥಾನದಲ್ಲಿ 5.82, ಮಧ್ಯಪ್ರದೇಶದಲ್ಲಿ 5.76, ಕರ್ನಾಟಕದಲ್ಲಿ 4.94, ಒಡಿಶಾದಲ್ಲಿ 4.64 ಮತ್ತು ತಮಿಳುನಾಡು ರಾಜ್ಯಗಳಲ್ಲಿ 4.4ರಷ್ಟು ಹೊಂದಿದೆ ಎಂದು ಜನಗಣತಿ 2011 ಹೇಳ್ತದೆ. ಇಡೀ ದೇಶದಲ್ಲಿ ಅಂಗವೈಕಲ್ಯ ದರ ಪ್ರತಿಶತ 1 ಕೋಟಿ ಜನಸಂಖ್ಯೆಗೆ ಅಂಗವಿಕಲರ ಸಂಖ್ಯೆ 2130 ಆಗಿದೆ.
ಇತರೆ ಅಂಗವೈಕಲ್ಯಗಳೆಂದರೆ ಚಲನೆಯಲ್ಲಿ 76.9%, ಮಾನಸಿಕ ಅಸ್ವಸ್ಥತೆಯಲ್ಲಿ 10%ರಷ್ಟು, ಮಾತಿನ ವಿಶೇಷಚೇತನರು 7.5 ಮತ್ತು ಶ್ರವಣದೋಷವುಳ್ಳವರು 5.8. ಜೊತೆಗೆ ಅಂಗವಿಕಲ ಮಹಿಳೆಯರ ಪ್ರಮಾಣವು ನೋಡುವಿಕೆ ಮತ್ತು ಶ್ರವಣ ವರ್ಗದಲ್ಲಿ ಹೆಚ್ಚಾಗಿರುವುದು ಕಂಡುಬಂದಿದೆ. 2011ರ ಅಂಕಿಅಂಶಗಳ ಪ್ರಕಾರ ಹಿಂದಿನ 2001ರ ಜನಗಣತಿ ವರ್ಷಕ್ಕೆ ಹೋಲಿಸಿದರೆ ಆಂಧ್ರಪ್ರದೇಶ 8.81, ಕರ್ನಾಟಕ 5.5 ಮತ್ತು ತಮಿಳುನಾಡು 4.47 ನಂತಹ ಕೆಲವು ದಕ್ಷಿಣದ ರಾಜ್ಯಗಳಲ್ಲಿ ಪುರುಷ ಅಂಗವೈಕಲ್ಯಕ್ಕಿಂತ ಸ್ತ್ರೀ ಅಂಗವೈಕಲ್ಯವು ಹೆಚ್ಚಾಗಿದೆ. 2001 ಮತ್ತು 11ರ ನಡುವೆ ಕುತೂಹಲಕಾರಿ 2011ರ ಅಂಕಿಅಂಶಗಳು ಪ್ರಕಾರ ಸ್ತ್ರೀ ಅಂಗವೈಕಲ್ಯದಲ್ಲಿ ಗಮನಾರ್ಹ ಇಳಿಕೆಯೊಂದಿಗೆ ಕರ್ನಾಟಕ ರಾಜ್ಯವು ಏರಿಕೆಗೆ ಆಪದವಾಗಿದೆ ಎನ್ನಬಹುದು. ಭಾರತದಲ್ಲಿ ಅಂಗವಿಕಲತೆ ಮತ್ತು ಪುನರ್ವಸತಿ ಕುರಿತು ರಾಷ್ಟ್ರೀಯ ಮಾಹಿತಿ ಕೇಂದ್ರ 1987ರಲ್ಲಿ ಅಸ್ತಿತ್ವಕ್ಕೆ ಬಂತು ಮತ್ತು ತರುವಾಯ ಅಂಗವಿಕಲರ ಕಲ್ಯಾಣಕ್ಕಾಗಿ ರಾಷ್ಟ್ರೀಯ ಮಂಡಳಿ, ರಾಷ್ಟ್ರೀಯ ಅಂಗವಿಕಲರ ಹಣಕಾಸು ಅಭಿವೃದ್ಧಿ ನಿಗಮ ಇತ್ಯಾದಿ ಹೊರಹೊಮ್ಮಿದವು. ಆದರೂ ಹೇಳಿಕೊಳ್ಳುವಂಥ ಸುಧಾರಣೆಯಾಗಲಿ ಅಥವಾ ಫಲಾನುಭವಿಗಳಿಗೆ ಸೂಕ್ತ ಕಾಲದಲ್ಲಿ ಸರಿಯಾದ ಪರಿಹಾರ ತಲುಪಿಸುವಲ್ಲಿ ಆಡಳಿತ ವ್ಯವಸ್ಥೆ ಸಂಪೂರ್ಣ ವಿಫಲವಾಗಿದೆ. ಇದರೊಂದಿಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂಗವಿಕಲರನ್ನು ಸಮಾಜದ ಮುಖ್ಯವಾಹಿನಿಗೆ ತರಲು ಹಾಗೂ ಅವರಿಗೆ ಆರ್ಥಿಕ ಭದ್ರತೆಯನ್ನು ಒದಗಿಸಲು ಕೆಳಕಂಡ ಅಂಗವಿಕಲತೆಯುಳ್ಳ, ಅಂಗವಿಕಲತೆಯೊಂದಿಗೆ ಹುಟ್ಟಿದ ಮಗು ಮತ್ತು ಅಪಘಾತದಿಂದ ಅಂಗವಿಕಲತೆ ಉಂಟಾದ ವ್ಯಕ್ತಿಗಳು ಈ ಮಾಶಾಸನಕ್ಕೆ ಅರ್ಹರಾಗಿರುತ್ತಾರೆ. ಇದಕ್ಕಾಗಿ ವಾರ್ಷಿಕ ಆದಾಯ ಗ್ರಾಮೀಣ ಹಾಗೂ ನಗರ ಪ್ರದೇಶದಲ್ಲಿ 27,000 ರೂಪಾಯಿಗಿಂತ ಕಡಿಮೆ ಇರಬೇಕು. ಅಂಗವಿಕಲ ವ್ಯಕ್ತಿಗಳ ಸಮಾನ ಹಕ್ಕು ಮತ್ತು ಸಂರಕ್ಷಣೆ ಮತ್ತು ಪೂರ್ಣ ಭಾಗವಹಿಸುವಿಕೆ ಅಧಿನಿಯಮ 1995 ಅಧ್ಯಾಯ 1 ಹಾಗೂ 2 ಮತ್ತು 4 ಟಿರಲ್ಲಿ ಅಂಗವಿಕಲ ವ್ಯಕ್ತಿ ಎಂದರೆ ವೈದ್ಯಕೀಯ ಪ್ರಾಧಿಕಾರವು ಪ್ರಮಾಣೀಕರಿಸಿದ ರೀತಿಯಲ್ಲಿ ಯಾವುದೇ ಅಂಗವಿಕಲತೆಯಿಂದ 40%ಕ್ಕಿಂತ ಕಡಿಮೆ ಇರದಂತಹ ವ್ಯಕ್ತಿಯಾಗಿರಬೇಕು. ಹೀಗೆ ಹಲವು ನಿಬಂಧನೆಗಳನ್ನು ಹಾಕಲಾಗಿದೆ. ಹುಟ್ಟಿನಿಂದ ಸಹಜವಾಗಿ ಅಂಗವಿಕಲತೆಯನ್ನು ಹೊಂದಿದ 40%ರ ಒಳಗಿನವರಿಗೆ ಕೇವಲ 400 ರೂಪಾಯಿಗಳು ಮತ್ತು 75ಕ್ಕಿಂತ ಹೆಚ್ಚಿನ ಅಂಗವಿಕಲತೆಯುಳ್ಳವರಿಗೆ 1,004 ರೂಪಾಯಿ 400 ರೂಪಾಯಿಗಳನ್ನು ನೀಡಲಾಗ್ತಾ ಇದೆ. ಇಂಥ ಅತ್ಯಂತ ಘೋರ ಮತ್ತು ದಯನೀಯ ಪರಿಸ್ಥಿತಿಯಾಗಿದ್ದು, ಆತ್ಮಸಮ್ಮಾನದಿಂದ ಬಾಳಿ ಬದುಕಬೇಕಾದವರಿಗೆ ಸಹಾಯ ಸಹಕಾರ ನೀಡಬೇಕಾದ ಸರ್ಕಾರವೇ ಅತ್ಯಂತ ಕೆಳಮಟ್ಟದಲ್ಲಿ ವಿಕಲಚೇತನರನ್ನು ನಡೆಸಿಕೊಳ್ಳುತ್ತಿದೆ ಎಂದು ಹೇಳದೆ ಬೇರೆಯೇ ವಿಧಿಯಿಲ್ಲ. ರಾಜ್ಯದಲ್ಲಿ ಸುಮಾರು 1.86 ಲಕ್ಷಕ್ಕೂ ಅಧಿಕ ವಿಕಲಚೇತನರಿದ್ದು, ಅವರಿಗೆ ಸೂಕ್ತ ಗೌರವ ಮತ್ತು ಸಮರ್ಪಕ ಸಾಮಾಜಿಕ ಬದುಕಿಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ತುರ್ತಾಗಿ ಒದಗಿಸುವ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಯಾವುದೋ ಒಂದು ಕಾಲದಲ್ಲಿ ಅಂದಾಜು ಮಾಡಿದ ಅಲ್ಪ ಮೊತ್ತವನ್ನೇ ದಶಕಗಳು ಕಳೆದರೂ ಹೆಚ್ಚಿಸದೇ ಇರುವುದು ಕೂಡ ಪ್ರಸ್ತುತ ದುಬಾರಿ ಕಾಲಘಟ್ಟದಲ್ಲಿ ಅವರ ಬದುಕಿಗೆ ಆಳುವ ಸರ್ಕಾರಗಳು ಮಾಡುತ್ತಿರುವ ಬಹಿರಂಗ ಅಪಹಾಸ್ಯವಾಗಿವೆ. 5 ವರ್ಷಕ್ಕೊಮ್ಮೆ ಬರುವ ಚುನಾವಣೆಯಲ್ಲಿ ಗೆಲ್ಲುವುದಕ್ಕೆ ಒಮ್ಮೆ ಮತ ಹಾಕುವ ಮತದಾರರಿಗೆ ತಿಂಗಳಿಗೆ 2,000 ರೂಪಾಯಿ ಇತ್ಯಾದಿಗಳನ್ನು ನೀಡಬಹುದಾದರೆ ಅಂಗವೈಕಲ್ಯತೆ ವಿಫಲನೆಂದುಕೊಂಡು ಸಮಾಜದಲ್ಲಿ ಹೀಗಳಿಕೆ ತಮ್ಮ ನಿತ್ಯ ಕಾಯಕವನ್ನು ತಾವೇ ಮಾಡಿಕೊಳ್ಳಬಹುದಾದ ಅನಿವಾರ್ಯತೆ ಇರುವ ಅವರ ಕಥೆಯೇನು? ಪ್ರಸ್ತುತ ದುಬಾರಿ ದಿನಮಾನಗಳಲ್ಲಿ ಸರ್ಕಾರಗಳು ಸಹಾಯಧನದ ಹೆಸರಿನಲ್ಲಿ ಕೊಡುವ ಅತ್ಯಲ್ಪ ಹಣವು ಯಾವ ಮೂಲೆಗೆ ಸಾಗಬಲ್ಲದು? ಒಬ್ಬ ಅಂಗವಿಕಲ ತಾಯಿ ತನ್ನ ಮಗುವಿಗೆ ಆರೈಕೆ ಹೇಗೆ ಮಾಡಬಲ್ಲಳು? ಇವರ ಬದುಕಿಗೆ ಪ್ರಮುಖ ಊರುಗೋಲಾಗಿ ಯಾವುದಾದರೊಂದು ಆಧಾರ ಸರ್ಕಾರದಿಂದ ಇದುವರೆಗೂ ಆಗಿರುವುದಿಲ್ಲ. ಒಟ್ಟಾರೆ ವಿಕಲಚೇತನರಿಗೆ ಸದ್ಯ ಸರ್ಕಾರ ಕೊಡುತ್ತಿರುವ ಬಿಡಿಗಾಸು ಯಾವ ಮೂಲೆಗೂ ಸಾಲುತ್ತಿಲ್ಲ ಮತ್ತು ಗ್ಯಾರಂಟಿಗಳ ಹೆಸರಲ್ಲಿ ಘೋಷಣೆಯಾಗಿರುವ ಹಣದ ಮೊತ್ತಕ್ಕಿಂತ ಕೀಳಾಗಿದೆ ನಮ್ಮ ಬದುಕು ಎಂದು ನೊಂದುಕೊಳ್ಳುತ್ತಾರೆ. ರಾಜ್ಯದ ವಿಕಲಚೇತನ ಸಂಬಂಧಿತ ಇಲಾಖೆಯು ಈ ಕೂಡಲೇ ಇದಕ್ಕೆ ಪ್ರತಿಕ್ರಿಯಿಸಬೇಕು ಮತ್ತು ಇವರ ಕುರಿತಂತೆ ಮರುಗಣತಿಯ ಜೊತೆಗೆ ನೀಡಲಾಗುತ್ತಿರುವ ಹಣದ ಮೊತ್ತವನ್ನು ಪ್ರಸ್ತುತ ಬದುಕಿಗೆ ಸಹಾಯವಾಗುವ ಮೊತ್ತದಷ್ಟು ಹಣವನ್ನು ಹೆಚ್ಚಿಸುವಂಥ ಮರುಘೋಷಣೆ ಮಾಡಬೇಕೆಂದು ಈ ಮೂಲಕ ಆಗ್ರಹಿಸುತ್ತೇವೆಂದು ವಿಶ್ವವಾಣಿ ಪತ್ರಿಕೆ ಇಂದಿನ ತನ್ನ ಟಿಪ್ಪಣಿಯಲ್ಲಿ ಬರೆದುಕೊಂಡಿದೆ. ಈ ವಿಡಿಯೋ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಬರೆದು ಹಾಕಿ.